ಸೊ ಈಗ ಪಾಂಡವಪುರ ತಾಲೂಕಿನ ಕೆ ಬೆಟ್ಟಹಳ್ಳಿಯಲ್ಲಿ ಇದ್ದೀನಿ. ಕೆ ಬೆಟ್ಟಹಳ್ಳಿ ಅಂತಂದ್ರೆ ಕುರುಬರ ಬೆಟ್ಟಹಳ್ಳಿ ಅಂತ ಹೇಳಿ ಅದು. ಇಲ್ಲಿದ್ದಾರೆ ಜನ, ಮಾತಾಡ್ಸೋಣ. ತುಂಬಾ ಜನ ಇದ್ದಾರೆ. ಅರಳಿ ಮೇಳದ ಕೆಳಗಡೆ ಕೂತಿದ್ದಾರೆ. ನಮಸ್ತೆ ಸರ್.
ನಮಸ್ತೆ ಅಣ್ಣ.
ಏನ್ ಸರ್ ಈ ಸಲ ಯಾರನ್ನ ಗೆಲ್ಲಿಸ್ಬೇಕು ಅಂತ Mandya ದಲ್ಲಿ?
Mandya ದಲ್ಲಿ ಅಣ್ಣ ಬಿಜೆಪಿ ಮೋದಿಯವರೇ ಬೇಕು ಮೇಲ್ಗಡೆ.
ಹಾ
ಅದರೇನ್ ಮೋದಿ ಕೈ ಕಟ್ಕೊಂಡಿದಾರೆ ಚೊಂಬು ಅಂತ ಹೇಳ್ತಾ ಇದೀರಿ ಇವತ್ತು.
ಹಾ
ಮೋದಿ ಕೈ ಕಟ್ಕ ಕೂತಿದ್ನ ಚೊಂಬು ಕೊಡಿಕೆ ಜನಗಳಿಗೆ?
ಹಾ ಅಲ್ಲ, ತುಂಬಿದ ಚಂಬ ಖಾಲಿ ಚಂಬ ಗೊತ್ತಾಗ್ಲಿಲ್ಲ, ಯಾಕಂದ್ರೆ ಉಳ್ ಮೇಲಿತ್ತಲ್ವಾ ಅದು.
ಯಾವ್ದು ಸರ್ ಇವರು ಜನಕ್ ಚಂಬು ಕೊಟ್ಟಿರೋರು ಸಾಲ ಮಾಡಿ. ಅವನ ಆರ್ಥಿಕ ಪರಿಸ್ಥಿತಿ ಸದೃಢವಾಗಿಟ್ಟಿದ್ದಾನೆ ಮೋದಿ.
ಅಲ್ಲ, ಈಗ ಗ್ಯಾರಂಟಿನೂ ಚೆನ್ನಾಗಿ ಕೊಡ್ತಾ ಇದೀವಿ.
ಗ್ಯಾರಂಟಿ ಕೊಟ್ಟಿದ್ದೀರಿ, ಒಂದ್ ಲಕ್ಷ ಐದ್ ಸಾವಿರ ಕೋಟಿ ಸಾಲ ಮಾಡಿ ಯಾರ್ದೋ ಕಿತ್ತಿ ನೀವು ಕೊಡಿಕೆ ನೀವೇ ನೀವೇ ಬೇಕಾಗಿತ್ತೇನು?
ಯಜಮಾನ್ರ ಏನ್ ಹೇಳ್ತೀರಿ, ಯಾರು ಗೆಲ್ಬೇಕು ಇಲ್ಲಿ?
ಸರ್, ನಮ್ಮ ಕುಮಾರ್ ನಮ್ಮ ಕುಮಾರಸ್ವಾಮಿ ಗೆಲ್ಲಬೇಕು.
ಯಾರು ಗೆಲ್ಬೇಕು Mandya ದಲ್ಲಿ? ಯಾಕೆ?
ಯಾಕೆ ಅಂದ್ರೆ ರೈತರ ಬಗ್ಗೆ, ರೈತರು ಇದ್ರಲ್ಲೇ ನಮ್ಮ ಕುಮಾರಸ್ವಾಮಿ ಗೆಲ್ಲಬೇಕು.
ಹಾ ಹ್ಮ್ ನೀವ್ ಹೇಳಿ ಈಗ.
ನಾವು ಕಾಂಗ್ರೆಸ್ಗೆ ಓಟ್ ಹಾಕೋದಣ್ಣ, ರೈತ ಸಂಘ.
ಕಾಂಗ್ರೆಸ್ಗೆ. ಹಾ, ಸ್ಟಾರ್ ಚಂದ್ರು ಸ್ಟಾರ್ ಖುಲಾಯಿಸುತ್ತಾ?
ನಾವು ಅದೇನಾರ ಮಾಡ್ಕರ್ಲಿ, ಅವರು ಗೆಲ್ಲಿ ಬಿಡ್ಲಿ, ನಾವು ಹಾಕೋದೇ ಕಾಂಗ್ರೆಸ್ ಸೀಟ್. ರೈತ ಸಂಘದ ಕಡೆಯಿಂದ ನಾವು ಪುಟಾಣ ಇನ್ ಸೀಟ್ಗೆ ಪಾಂಡವಪುರ ತಾಲೂಕಿಗೆ ಹಾಕಿರ್ಲಿಲ್ಲ ಅವರು, ಅದಕ್ಕಾಗಿ ನಾವು ಕಾಂಗ್ರೆಸ್ಗೆ ಹಾಕೋದು.
ಯಾಕೆ? ಹಾ
ಈಗ ರೈತ ಸಂಘ, ನಾವು ಒರಿಜಿನಲ್ ರೈತ ಸಂಘನೇ.
ಹಾ
ನಾವು ಈ ಕಾರ್ಯಕರ್ತರು ಲೀಡರ್ಗಳು ಆ ಕಡೆ ಹೋಯ್ತಾರೆ, ಆ ಕಡೆ ಹೋಯ್ಕಾಯ್ತದ.
ಹಾ
ಯಾರು ನಿಷ್ಠಾವಂತರಾಗಿ ಈ ತಾಲೂಕಿಗೆ ಈ ಜಿಲ್ಲೆಗೆ ಅಭಿವೃದ್ಧಿ ಕೆಲಸ ಮಾಡ್ತಾರೆ ಅವ್ರಿಗೆ ಮಾಡಿಕೆ. ನಾನು ಒರಿಜಿನಲ್ ರೈತ ಸಂಘ.
ಹಾ
ಈ ಸಲ ಕುಮಾರಸ್ವಾಮಿ ಅವ್ರಿಗೆ ವೋಟ್ ಮಾಡೋದು.
ಬಟ್ ದರ್ಶನ್ ಪುಟ್ಟಣ್ಣಯ್ಯ ಅವರು ಕಾಂಗ್ರೆಸ್ ಕಡೆಗಿದ್ದಾರೆ.
ಅವ್ರು ಆಗ್ಬೋದು, ಅವ್ರು ನಿಂತ್ಕೊಂಡಾಗ ಮಾಡೋಣ.
ಹಾ
ದರ್ಶನ್ ಪುಟ್ಟಣೆ ನಿಂತ್ಕೊಂಡಾಗ ಆ ಕುಟುಂಬ ಎಲ್ಲಿವರೆಗೆ ಇರ್ತದೋ ಅಲ್ಲಿವರೆಗೆ ತಾಲೂಕು ಮಟ್ಟಕ್ಕಾದಂಥ ಕೆಲಸಕ್ಕೆ ಮಾಡಿದಾಗ ಮಾಡೋಣ.
ಹಾ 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 ಹಾ
ಇದು ಜಿಲ್ಲೆ Mandya ಜಿಲ್ಲೆ, Mandya ಜಿಲ್ಲೆಗೆ ಸಂಬಂಧಪಟ್ಟಂಥದ್ದಕ್ಕೆ ಕುಮಾರಸ್ವಾಮಿ ಅವ್ರು ಬೇಕು. ಈ ಸಲ ಕಂಪ್ಲೀಟು ಕುಮಾರಸ್ವಾಮಿ ಅವ್ರಿಗೆ ವೋಟ್ ಮಾಡ್ತೀವಿ. ನಾನು ಒರಿಜಿನಲ್ ರೈತ ಸಂಘ.
ಈಗ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ನಮಗೆ ರೈತರ ಸಾಲ ಮನ್ನಾ ಎಲ್ಲ ಮಾಡಿದ್ದಾರೆ.
ಯಾರು ಗೆಲ್ತಾರ ಅನ್ಸುತ್ತೆ ಈ ಸಲ? ಹಾ ಹಾ ಹಾ
ನಮಗೆ ಅವರು ಗೆಲ್ಲಬೇಕು ಅಂತ ನಮ್ಗೆ ಆಸೆ.
ಹಾ
ಈ ಸಿದ್ದರಾಮಯ್ಯ ಮಾಡಿದ ಭಾರಿ ಮೋಸ ಮಾಡಿದ್ದಾರೆ.
ಏಕೆ?
ಯಾಕೆಂದರೆ ಯಂಗ್ಸ್ರೆಲ್ಲ ಈಗ ನಮ್ಮನ್ನೇ ಬಿಟ್ಬಿಟ್ಟು ದೇವಸ್ಥಾನಕ್ಕೆ ಹೋಗೋದು, ಅಲ್ಲಿಗೆ ಹೋಗೋದು ತಪ್ಪಲ್ಲ.
ಏನ್ ದೇವಸ್ಥಾನ ತಪ್ಪ?
ಈಗ ನಮ್ಗೆ ಇಟ್ಟಿಲ್ದಂಗೆ ಮಾಡಾಕ್ಬಿಟ್ಟವ್ರೆ.
ಹಾ,
ಅವ್ರಿಗೆ ಎರಡು ಸಾವಿರ ಬರೋದು, ಬಸ್ ಚಾರ್ಜ್ ಫ್ರೀ ಮಾಡಿರೋದು.
ಯಾಕೆ ಸ್ಟಾರ್ ಚಂದ್ರು ಸ್ಟಾರ್ ಖುಲಾಯಿಸಲ್ವಾ?
ಅವ್ರು ಯಾರು ಅಂತಲೇ ಗೊತ್ತಿಲ್ಲ ಸರ್. ಅವರು ಅವ್ರು ಯಾರು ಅಂತಲೇ ಗೊತ್ತಿಲ್ಲ.
ಹಾ ಹಾ
ಅವರು ಇದುವರೆಗೂ ಇಲ್ಲಿ ಇವಾಗ ನಾಮಿನೇಟ್ ಮಾಡಿರೋದು ಇವಾಗ ಅಷ್ಟೇ.
ಹಾ
ಅವರು ಸ್ಟಾರ್ ಚಂದ್ರು ಇಡೀ Mandya ಜಿಲ್ಲೆಗೆ ಯಾರು ಅಂತಲೂ ಗೊತ್ತಿಲ್ಲ.
ಕುಮಾರಸ್ವಾಮಿ ಅವರು ಇಲ್ಲಿಯವರಲ್ಲಪ್ಪ ಅಂತ ಹೇಳ್ತಾರೆ.
ಕುಮಾರಸ್ವಾಮಿ ಇಲ್ಲಿ ಇಲ್ಲ ಸರ್, ಅವ್ರು ಎರಡು ಸಲ ಮುಖ್ಯಮಂತ್ರಿ ಆಗಿದ್ದಾರೆ.
ಹಾ ಹಾ
ಏಳು ಕೇಳು ಸ್ಥಾನ ಕೊಟ್ಟು ಗೆಲ್ಲಿಸಿ ಅವ್ರನ್ನ ಮುಖ್ಯಮಂತ್ರಿ ಮಾಡಿದ್ವಿ.
ಹಾ ಹಾ
ಆದರೆ ಅದೇ ಈ ಆರು ಕಾಂಗ್ರೆಸ್ ಇದ್ರು ಅದು ಜೀರೋನೇ. ಆ ಆ ತಾ ಕೆಪಾಸಿಟಿ ಇದ್ದವರು Mandya ಆಗ್ಬೋದು, ಮದ್ದೂರು ಆಗ್ಬೋದು, ನಾಗಮಂಗಲ, ಶ್ರೀರಂಗಪಟ್ಟಣ ಆಗ್ಬೋದು, ಅವ್ರ ಕೆಪಾಸಿಟಿ ಇದ್ದರೆ, ಅವ್ರ ತಾಕತ್ತಿದ್ರೆ ಬರೀ ಒಂದು ಓಟ್ ಲೀಡ್ ಕೊಡೋಕೆ ಸಾಕು.
ಹ್ಮ್
ಬರೀ ಒಂದು ಓಟು, ಒಬ್ಬ ಎಮ್ ಎಲ್ ಆಗಿ ಒಂದು ಓಟ್ Confidence sir.
ಒಂದು ಓಟ್ ಲೀಡ್, ಅಷ್ಟೊಂದು ಕಾನ್ಫಿಡೆನ್ಸ್ ಅಲ್ಲಿ ಇದ್ದೀರಾ. ಎಲ್ಲ ಕುಮಾರಸ್ವಾಮಿನೇ.
ಕುಮಾರಸ್ವಾಮಿನೇ.
ಬಟ್ ಸ್ಟಾರ್ ಚಂದ್ರ ಅವ್ರು ಹೇಳ್ತಾರೆ, ನಾನು ಮಣ್ಣಿನ ಮಗ, ರೈತನ ಮಗ,
ಅವ್ರು ಹೇಳ್ತಾರೆ ಸರ್, ಅವ್ರ ಮಕನೇ ನೋಡಿಲ್ಲ ಯಾರುವೆ. ಈಗ ತೋರ್ಸರಿ, ಈಗ ತೋರಿಸ್ತಾವ್ರೆ.
ಈಗ ಬಂದಿದ್ದೀನಲ್ಲ, ತೋರಿಸ್ತಾ ಇದೀನಲ್ಲ.
ಈಗ ನಾವು ಆಗ್ಲಿಂದ ತೋರಿಸ್ತಾವ್ರಲ್ಲ ಕುಮಾರಸ್ವಾಮಿ, ಅವ್ರು ನೋಡ್ಬೇಕಾ ಇವ್ರು ನೋಡು.
ಹಾ, ಅವ್ರಿಗೂ ಕೊಟ್ಟಿದ್ರಿ, ನಂಗೊಂದು ಅವಕಾಶ ಕೊಡಿ ಅಂತಿದ್ದಾರೆ.
ಅವಕಾಶ ಈ ಹಂಗಲ್ಲ ಸರ್. ಈಗ ಸಾಲ ಮನ್ನಾ ಮಾಡವ್ರೆ, ಲಾಟ್ರಿ ನಿಷೇಧನೆ ಮಾಡವ್ರೆ, ಸರಾಪ್ ಇದು ಮಾಡವ್ರೆ, ಅವೆಲ್ಲ ನಾವು
ಹಾ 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 ಹಾ
ಅವೆಲ್ಲ ಕೊಟ್ಟವ್ರಲ್ಲ ಸರ್ ಸವಲತ್ತು.
ಅದನ್ನ ನೋಡ್ತೀರಾ?
ಹಾಂ ಹೌದು.
ಓಹೋ, ಸರಿ ಸರಿ. ಆಯ್ತು, ಮುಂದೆ ಹೋಗೋಣ, ಮತ್ತೊಂದಿಷ್ಟು ಜನರನ್ನ ಮಾತಾಡ್ಸೋಣ.
ಈಗ ಕೆ ಆರ್ ಪೇಟೆಯಲ್ಲಿ ಇದ್ದೀನಿ. ಕೆ ಆರ್ ಪೇಟೆಯಲ್ಲಿರುವಂತ ಜನರನ್ನ ಮಾತನಾಡಿಸ್ತೀನಿ, ಏನ್ ಹೇಳ್ತಾರೆ ಜನ ಅನ್ನೋದನ್ನ ಕೇಳ್ತೀನಿ. ನಮಸ್ತೆ ಸರ್, ಯಾರನ್ನ ಗೆಲ್ಲಿಸ್ಬೇಕು ಅಂತ ಈ ಸಲ Mandya ದಲ್ಲಿ?
ನಮಸ್ಕಾರ ಸರ್. ಸರ್, ನಾವು ಈ ಸರಿ ಕುಮಾರಸ್ವಾಮಿ ಗೆಲ್ಲಿಸ್ತೀವಿ ಸರ್.
ಯಾಕೆ?
ನಮಗೆ ರೈತ ಸಾಲ ಮನ್ನಾ ಮಾಡಾರೆ, ಅವ್ರಿದ್ರೆ ಮಳೆ ಬೆಳೆ ಆಗುತ್ತೆ ಸರ್.
ಹಾ ಹಾ
ಈಗ ಅರವತ್ತೈದು ಸಾವಿರ ರೂಪಾಯಿ ಲಾಸ್ ಆಗೋದು ಒಂದು ಬೋರ್ ಕೊರ್ಸಿ. ಈ ಸಿದ್ದರಾಮಯ್ಯ ಸರ್ಕಾರ ಬಂತು ಅಂದ್ರೆ ಐವತ್ತು ಸಾವಿರ ಒಂದು ಲಕ್ಷ ಒಡೆ ಮಾಡ್ಬೇಕಾಯ್ತದೆ ಮಣಿಪುರಂಗೋ ಮುತ್ತೂಟ್ಗೋ ಈಗ ಮಾಡ್ಬೇಕಾಯ್ತು.
ಹಾ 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 ಅಲ್ಲ, ಬರ ಬರೋದಕ್ಕೂ ಸಿದ್ದರಾಮಯ್ಯನವ್ರಿಗೆ ಏನ್ ಸಂಬಂಧ?
ಬರ ಬಂದ್ರೆ ಸರ್ ಎರಡು ಸರಿ ಅವರು ಹೋದ ಸರಿ ಬಂದಾಗಲೂ ಬರ್ಬತ್ತು, ಈ ಸರಿ ಬಂದ್ರು ಬರ ಬಂದಿದೆ.
ಹಾ
ನೀವು ನೀವೇ ನೋಡಿ ಗೌರ್ಮೆಂಟ್ ಹಾಕಿದ್ರೆ ಸರ್, ನೀವು ಟಿವಿಲಿ ಹಾಕಿದ್ರಲ್ಲ. ಈ ಸರಿ ನಾವು ಕುಮಾರಸ್ವಾಮಿಗೆ ಗೆಲ್ಸೋದು ಸರ್.
ಹಾ
ಸರ್, ಈ ಸತಿ ಕುಮಾರಸ್ವಾಮಿ ಅವರೇ ಬರೋದು. ಕೇರ್
ಯಾಕೆ ದರ್ಶನ್ ಅವ್ರು ಈ ಸಲ ಕಾಂಗ್ರೆಸ್ ಪರವಾಗಿದ್ದಾರೆ? ಓ ಪ್ರಚಾರ ಮಾಡ್ತಿದ್ರು.
ದರ್ಶನ್ ಸರ್ ಬಂದಿರೋ, ನಾವು ಬಂದಿದ್ದ ನೆನ್ನೆ ಒಂಚೂರು ಜಸ್ಟ್ ಮಿಸ್ಸಲ್ಲಿ ಇದಾಗದೆ ಅವ್ರಿಗೆ ಪಾಪ, ಅವ್ರಿಗೆ ಒಳ್ಳೇದಾಗಬೇಕು.
ಹಾ ಹಾ ಹಾ
ನಾವು ಹಾಕೋದೇ ಕುಮಾರಸ್ವಾಮಿಗೆ ಸರ್ ಓಟು.
ಏಳು ಜನ ಶಾಸಕರಿದ್ದಾರೆ, ಸ್ಟಾರ್ ಚಂದ್ರುಗೆ ಪ್ಲಸ್ ಪಾಯಿಂಟ್ ಇಲ್ವಾ?
ಇಲ್ಲ ಸರ್, ಕುಮಾರಸ್ವಾಮಿನೇ ಕುಮಾರಸ್ವಾಮಿನೇ ಗೆಲ್ಬೇಕು ಸರ್.
ಏಕೆ? ಸ್ಟಾರ್ ಚಂದ್ರುಗೆ ಎರಡೆರಡು ಪ್ಲಸ್ ಅಲ್ವಾ?
ಸರ್ ಸರ್ ಕುಮಾರಸ್ವಾಮಿ ಬಂದ ಕಾಲದಲ್ಲಿ ಸಿದ್ದರಾಮಯ್ಯ ಇಳಿತನಿಗೆ ಒಳ್ಳೆ ಮಳೆಗಾಲ ಆಯ್ತು.
ಏಳು ಜನ ಶಾಸಕರು ಗ್ಯಾರಂಟಿ. ಹಾ ಹಾ
ತಿರ್ಗಾ ಕುಮಾರಸ್ವಾಮಿ ಇಳಿದ್ರೆ ಯಡಿಯೂರಪ್ಪನವ್ರು ಕೊಡ್ಗೆಲ್ಲ ಕೊಚ್ಚಾಯ್ತು.
ಹಾ
ಬೋರ್ಗಳೆಲ್ಲ ನಿಂತೋಗವೆ ಸರ್. ಚಿಂಕುಳಿ ಪುಟ್ಟರಾಜಣ್ಣ ಸ್ಕೂಲ್ಗೆ ಹಾಕಿದೆ ನನ್ನ ಮಗನ, ಇರೋದು ಒಂದೂವರೆ ಎಕರೆ ಜಮೀನು, ಲಕ್ಷಾಂತರ ರೂಪಾಯಿ ಡೊನೇಷನ್ ಕಟ್ಟಿ ಈಗ ಗೌರ್ಮೆಂಟ್ ಸ್ಕೂಲ್ಗೆ ಹಾಕೋಣ ಅಂತ ಅವನಿ.
ಹಾ ಹಾ
ಕಬ್ಬೆಲ್ಲ ಒಣಗೋಗಿ ಒಳ್ಳೆ ಮಳೆಗಾಲ ಆಯ್ತದ, ಒಳ್ಳೆ ಮಳೆಗಾಲ ಆಯ್ತು ಕುಮಾರಸ್ವಾಮಿ ಸರ್ ಕಾಲದಲ್ಲಿ.
ಅಲ್ಲ, ಸಿದ್ದರಾಮಯ್ಯನವ್ರು ಬರೋದಕ್ಕೂ ಬರಕ್ಕೂ ಏನ್ ಸಂಬಂಧ?
ಇಲ್ಲ ಸರ್, ಬಂದಾಗೆಲ್ಲ ಹಂಗೆ ಸರ್, ಅವ್ನು ಬಂದಾಗೆಲ್ಲ ಹಂಗೆ ಸರ್.
ಎಲ್ರು ಹಂಗೆ ಹೇಳ್ತಿದ್ರು.
ಮಳೆ ಪ್ರಕೃತಿ ಮುಂದ್ಗಡೆ ಯಾರೋ ಒಂದ್ ವರ್ಷ ಹುಯ್ತದೆ, ಒಂದ್ ವರ್ಷ ಕಮ್ಮಿ ಆಯ್ತದೆ, ಒಂದ್ ವರ್ಷ ಜಾಸ್ತಿ ಆಗುತ್ತೆ, ಎಲ್ಲ ಒಂದೇ ಸಲ ಬರಲ್ಲ.
ಹಾ
ಯಾವಾಗಲೂ ಒಂದ್ಸಲ ಹೋಗುತ್ತೆ ಹುಯ್ತದೆ.
ಹಾ ಬಟ್ ಅವ್ರು ಹೇಳೋದು ಬಂದಾಗ್ಲೆಲ್ಲಾನು ಇದೇ ಪರಿಸ್ಥಿತಿ.
ಸ್ಟಾರ್ ಚಂದ್ರ ಪಕ್ಕ ಗೆಲ್ತಾರೆ. ಅವೆಲ್ಲ ಸುಳ್ಳು ಸಹ. ಆವಾಗಿಂದ ಹುಯ್ತ ಒಂದ್ಸಲಿ ಹೋಯ್ ಒಂದ್ ಪ್ರತಿ ವರ್ಷ ನೀವೇ ನೋಡ್ತಾ ಇದೀರಲ್ಲ ಸರ್, ನಿಮ್ಮ ಇದ್ರಲ್ಲಿ ನೋಡ್ತಿರಲ್ಲ, ಒಂದ್ ವರ್ಷ ಹೋಯ್ತದೆ, ಒಂದ್ ವರ್ಷ ಜಾಸ್ತಿ ಆಯ್ತು, ಕಮ್ಮಿ ಆಗುತ್ತೆ.
ಹಾ ಹಾ
ಪಕ್ಕ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಇದರಲ್ಲಿ ಸ್ಟಾರ್ ಚಂದ್ರ ಗೆದ್ದೇ ಗೆಲ್ತಾರೆ.
ಹೊಸಬರು ಸ್ಟಾರ್ ಚಂದ್ರ ಮುಖಾನೇ ನೋಡಿಲ್ಲ ಅಂತಾರೆ.
ಮುಖ ನೋಡಿಲ್ಲ ಸಹ ಪಕ್ಷ ಯಾರಾದ್ರೇನು ಪಾಪ ಅವ್ರು ಇವರಲ್ಲ, ಅವರು ನಮ್ಮ ನಮ್ಮ ಜಿಲ್ಲೆಯವರೇ, ನಮ್ಮ ಇದ್ರವ್ರೆ, ನಮ್ಮ ನಾಗಮಂಗ್ಲದವ್ರೆ, ಗೆದ್ದೇ ಗೆಲ್ತಾರೆ.
ಡಿ ಕೆ ಶಿವಕುಮಾರ್ ನಿಂತ್ಬಿಟ್ಟಿದೆ
ಡಿ ಕೆ ಶಿವಕುಮಾರ್ ಆಗಲ್ಲ, ಕುಮಾರಣ್ಣನೇ ಗೆಲ್ಲೋದು.
ಅಲ್ಲ, ಅವ್ರು ಪಣ ತೊಟ್ಟಿದಾರಲ್ಲ, ಸೋಲಿಸ್ಲೇಬೇಕು ಕುಮಾರಸ್ವಾಮಿನ ಅಂತೇಳಿ.
ಪಣ ಪಣ ತೊಟ್ರವೆ ನಮ್ಮ Mandya ಡಿಸ್ಟಿಕ್ ಅಲ್ಲಿ ಎರಡು ಲಕ್ಷ ಲೀಡಲ್ಲಿ ಗೆದ್ದೇ ಗೆಲ್ತಾರೆ ಕುಮಾರಣ್ಣವರು.
ಯಾಕೆ? ಹಾ
ಏನಾಗಿದೆ ಅಂದ್ರೆ ಎರಡ್ ಸಾವಿರ ರೂಪಾಯಿ ಅಮೌಂಟ್ ಕೊಟ್ಬಿಟ್ಟು ಒಂದ್ ಬಾಟ್ಲು ಇಷ್ಟು ಎಣ್ಣೆ ಕುಡಿಯೋಕೆ ಅಲ್ಲಿ ನೂರು ರೂಪಾಯಿ ಜಾಸ್ತಿ ಮಾಡೋರೆ.
ಹಾ
ಆ ಎರಡ್ ಸಾವಿರ ರೂಪಾಯಿ ಕೊಟ್ಬಿಟ್ಟು ಇಲ್ಲಿ ಒಂದ್ ಒಂದ್ ಬಾಟ್ಲು ನೂರು ರೂಪಾಯಿ, ಅದೇ ಮೂವತ್ತು ಬಾಟ್ಲು ಮೂರ್ ಸಾವಿರ ಇಲ್ಲೇ ಹೋಯ್ತಲ್ಲ ನಮ್ ದುಡ್ಡು.
ಎಣ್ಣೆ ರೇಟ್ ಜಾಸ್ತಿ ಮಾಡಿದಕ್ಕ?
ಎಣ್ಣೆ ರೇಟ್ ಜಾಸ್ತಿ ಮಾಡೋರಲ್ಲ,
ಈ ಎಣ್ಣೆ ಬಗ್ಗೆ ಮಾತಾಡ್ತೀರಾ, ಪೆಟ್ರೋಲ್ ಡೀಸೆಲ್ ಬಗ್ಗೆ ಯಾಕೆ ಮಾತಾಡಲ್ಲ?
ಆ ವೆಹಿಕಲ್ ಬೇಕೇ ಬೇಕಲ್ಲ ಸರ್. ಅದು ಅದು ಒಂದ್ ಒಂದ್ ರೂಪಾಯಿ ಕಮ್ಮಿ ಮಾಡೋಲ್ಲ ಅದು ಅದು ಒಂದ್ ರೂಪಾಯಿ ಒಂದ್ ರೂಪಾಯಿ ಕಮ್ಮಿ ಮಾಡೋರು ಅಷ್ಟೇ, ಅದು ಅದೇನಿಲ್ಲ
ಅದ್ ರೇಟ್ ಜಾಸ್ತಿ ಆಗಿದ್ದು. ಹಾ ಆ ಅಲ್ಲ ಅಲ್ಲ, ಎಷ್ಟ್ ಚೆನ್ನಾಗಿದೆ ನೋಡಿ. ಕುಡಿಯೋ ಎಣ್ಣೆ ರೇಟ್ ಮಾಡಿದ ತಕ್ಷಣ ಕೋಪ ಬರುತ್ತೆ, ಗಾಡಿಗೆ ಹಾಕೋ ಪೆಟ್ರೋಲ್ ರೇಟ್ ಜಾಸ್ತಿ ಮಾಡಿದ ತಕ್ಷಣ ಮಾತಾಡಲ್ಲ.
ಸರ್. ಕುಡಿ ಎಣ್ಣೆ ಗಾಡಿಗೆ ಯಾವಾಗ ಬೇಕೇ ಬೇಕಲ್ಲ ಸರ್ ಗಾಡಿ, ಅದು ರೇಟ್ ಜಾಸ್ತಿ ಆದ್ರೆ ಕಮ್ಮಿ ಮಾಡಕ್ಕೆ ಸರ್ ಆಗಲ್ಲ ಈಗ.
ಅದ್ ರೇಟ್ ಜಾಸ್ತಿ ಮಾಡಿದ ಅದನ್ನ ಕಡಿಮೆ ಮಾಡ್ಬೇಕಂತ ಹೇಳ್ಬೇಕಲ್ವಾ?
ಅದು ಇದು ಪೆಟ್ರೋಲ್ ಎಲ್ಲ ಇದು ಬೇಕೇ ಬೇಕು ಗಾಡಿಗಳಿಗೆ.
ಹ್ಮ್ ಹ್ಮ್
ದೇಶಕ್ಕೆ
ನಾವು ಕುಮಾರಣ್ಣಯ್ಯ.
ಯಾಕೆ?
ಯಾಕೆಂದ್ರೆ ಕುಮಾರಣ್ಣವರು ನಮಗೆಲ್ಲ ಹಿಂದೆ ಎಲ್ಲ ಸಾಲ ಎಲ್ಲ ಮನ್ನಾ ಮಾಡವ್ರೆ, ರೈತರ ಕಡೆಗೆ ಪರವಾಗವ್ರೆ, ಅವ್ರ ಅವ್ರಿಗೆ ನಾವು ಹಾಕೋದು.
ಹಾ ಹಾ ಹಾ
ಡಿ ಕೆ ಶಿವಕುಮಾರ್ ಏನೋ ಸಿ ಎಂ ಆಗ್ಬಿಡ್ತಾರೆ ಅನ್ನೋ ಉದ್ದೇಶಕ್ಕೆ ಈ ನಮ್ಮ Mandya ಜಿಲ್ಲೆ ಜನ ಹಾಕಿದ್ರು.
ಓ ಹಾಕಿದ್ರಾ?
ಆಗ ಈಗ ಇಲ್ಲ ನಡೆಯಕ್ಕೆ. ಇದು ಕುಮಾರಣ್ಣನವ ದೇಶಕ್ಕೆ ಮೋದಿ, ನಮ್ಮ ರಾಜ್ಯಕ್ಕೆ ಕುಮಾರಣ್ಣ, ಅದರಲ್ಲೂ Mandya ಜಿಲ್ಲೆಗೆ ಕುಮಾರಣ್ಣ.
ಹೇಳಿ.
ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ಸೇ ಗೆಲ್ಲೋದು. ಕುಮಾರಣ್ಣ ಕಳ್ಳ ನಾಟಕ ನಾಟಕ ಆಡೋದಂದ್ರೆ ನಾಟಕ, ದೊಡ್ಡ ನಾಟಕ ಆಡ್ತಾನೆ.
ಹಾ
ರಾಮನಗರ, ಚನ್ನರಾಯಪಟ್ಟಣ ಎಲ್ಲ ಬಿಟ್ಟು ಈಗ ರಾ Mandya ಜಿಲ್ಲೆಗೆ Mandya ಕ್ಕೆ ಬಂದಾನೆ. ಏ ಏ ಏ ಸಿದ್ದರಾಮಯ್ಯ, ಸಿದ್ದರಾಮಯ್ಯ, ಅಣ್ಣ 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 ಯಾರು ಅಣ್ಣ ಅಣ್ಣ ಅನುದಾನ ಕೊಟ್ಟು ಅಣ್ಣ, ಬೇರೆ ಸರ್ ಅನುದಾನ ಕೊಟ್ಟು ಮಗ ಸೋತ ಅಂತ ಅನ್ಬಿಟ್ಟು ಒಳ ನರಸೀಪುರಕ್ಕೆ ಹಾಕೊಂಡ್ರು, ಒಳ ನರಸೀಪುರಕ್ಕೆ ಹಾಕೊಂಡ್ರು ಅಣ್ಣ. ಮಧ್ಯಪಾನದಲ್ಲಿ ಈಗ ಹೇಳ್ತಾರೆ ಇವರು, ಹೇಳ್ತಾರೆ ಅಣ್ಣ, ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಗೆಲುವು.
ಓಕೆ. ಏನ್ ಸರ್ ಈ ಸಲ?
ನಾವು ಕೆ ಆರ್ ಪೇಟೆ ಟೌನ್ ಇಂದ ಮುಸ್ಲಿಮ್ಸ್ ಮುಖಂಡ ಮಾತಾಡ್ತೀನಿ. ನಮ್ಮ ರಾಜ್ಯಕ್ಕೆ ನಮ್ಮ ರಾಜ್ಯಕ್ಕೆ ರೈತರ ಮಗ ಕುಮಾರಣ್ಣ ಬೇಕು. ಕುಮಾರಣ್ಣ ಕುಮಾರಣ್ಣ ಯಾಕಂದ್ರೆ ನಮ್ಗೆ ನೀರ್ ಬೇಕು.
Mandya lok sabha ಕ್ಷೇತ್ರದ Bullet Reporter ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ನೀವು ಈಗಾಗಲೇ ನೋಡಿದ ರೀತಿಯಲ್ಲಿ ಜನ ಮೋದಿ ಗ್ಯಾರಂಟಿನೂ ನೋಡ್ತಾರೆ, ಕಾಂಗ್ರೆಸ್ನ ಗ್ಯಾರಂಟಿಯನ್ನು ನೋಡ್ತಾರೆ. ಆದ್ರೆ ಗ್ಯಾರಂಟಿಯಲ್ಲಿ ಅತ್ತೆಗೆ ಬರ್ತಾ ಇರುವಂತ ಎರಡ್ ಸಾವಿರ ರೂಪಾಯಿ ವಿಚಾರದಲ್ಲಿ ಸೊಸೆಗೆ ಬೇಸರ, ಗಂಡಂದಿರಿಗೆ ಕುಡಿಯೋ ರೇಟ್ ಜಾಸ್ತಿ ಮಾಡಿದ್ರಿ ಅನ್ನುವಂಥ ಬೇಸರ ಒಂದು ಕಡೆಗೆ. ಸೊ ಹಾಗಾಗಿ ಜನ ಯಾವ ರೀತಿ ನಿರ್ಧಾರ ಮಾಡ್ತಾರೆ ಅನ್ನೋದು ಬಹಳ ಕಷ್ಟ ಇದೆ, ತೀವ್ರವಾಗಿ ಸೆಣಸಾಟ ಇದೆ. ಕೆಲವರು ಈ ಕಡೆಗೆ ಬಂದ್ರೆ ಕೆಲವರು ಈ ಕಡೆಗೆ ಹೋಗ್ತಾ ಇದ್ದಾರೆ. ಸೊ ಹಾಗಾಗಿ ಇಲ್ಲಿ ಯಾರು ವಿನ್ನರು ಯಾರು ಲೂಸರು ಅನ್ನೋದು ಹೇಳಕ್ ಆಗೋದಿಲ್ಲ. ಯಾರು ಬಾಯಲ್ಲಿ ಸಕ್ಕರೆ ಬೀಳತ್ತೆ ಸಕ್ಕರೆ ನಾಡಿನಲ್ಲಿ ಅಂತ ಹೇಳೋಕೆ ಕಷ್ಟ ಸಾಧ್ಯ ಇದೆ. ಸದ್ಯಕ್ಕೆ ಟಗ್ ಆಫ್ ವಾರ್ ಅಂತೂ ಜೋರಾಗೇ ಇದೆ Mandya ದಲ್ಲಿ. ಹೆಣ್ಮಕ್ಳೇ ನಿರ್ಧಾರ ಮಾಡ್ತಾರೆ Mandya ದಲ್ಲಿ, ಗಂಡ್ಮಕ್ಳು ನಿರ್ಧಾರ ಮಾಡ್ತಾರೆ ಇಲ್ಲಿ. ಯಾರು ಯಾವ ಕಡೆಗೆ ಹೋಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇಲ್ಲಿಗೆ Mandya ದಲ್ಲಿ Bullet Reporter ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ಹೋಗ್ಬಿಟ್ಟು ಬರ್ತೀನಿ. ಧನ್ಯವಾದಗಳು. Take care. Bye bye.